ಬಹಳಷ್ಟು ಜನರಿಗೆ ಗೊತ್ತಿಲ್ಲ. Sakaleshpur is a gate to the Western Ghats, Malenadu Malenadu ಭಾಗ. ಆದರೆ ಇಲ್ಲಿ ಸುಂದರ ಪರಿಸರನೂ ಇದೆ. ಪರಿಸರದ ಜೊತೆಗೆ ಈ ತರ ವಿಶಿಷ್ಟವಾದ ದೇವಸ್ಥಾನಗಳು ಇದೆ. ಆದರೆ ಬ ಬಹಳಷ್ಟು ಜನಕ್ಕೆ ಮಾಹಿತಿ ಇಲ್ಲ.
ಇದು ಜೀರ್ಣೋದ್ಧಾರ ಆದಮೇಲೆ ಪ್ರತಿನಿತ್ಯ ಪೂಜೆ ನಡೀತಾ ಇದೆ. ಅದಕ್ಕೂ ಮುಂಚೆ ಎಲ್ಲ ಸೋರೋದು, ಬಂದವರೆಲ್ಲ ನೋಡಿ ಓ ಸೋರ್ತಾ ಇದೆಯಲ್ಲ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಪ್ರತಿನಿತ್ಯ ಭಕ್ತಾದಿಗಳು ಬರ್ತಾರೆ.
ಅಕಸ್ಮಾತ್ ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಮಳೆ ಅಕಸ್ಮಾತ್ ಮೇ ತಿಂಗಳಾದರೂ ಬರಲಿಲ್ಲ ಅಂದರೆ ಇದು ಮಳೆ ಮಲ್ಲೇಶ್ವರ ಅಂತ ನಮ್ಮ ಈ ದೇವಾಲಯದ್ದು. ನಾವು ಪೂಜೆ ಪುರಸ್ಕಾರವನ್ನು ಜೋರಾಗಿ ಮಾಡಿ ಅನ್ನದಾನ ಮಾಡಿದಾಗ ಮಾರನೇ ದಿನನೇ ಅಥವಾ ಅವತ್ತೇ ಕೂಡ ಮಳೆ ಬರ್ತಕ್ಕಂಥ ಒಂದು ಚರಿತ್ರೆ ಇದೆ.
ಆ ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ಮೇಲ್ಭಾಗದಲ್ಲಿ ಲಲಾಟ ಅಂತ ಹೇಳ್ತೀವಿ. ಆ ಲಲಾಟದಲ್ಲಿ ಈ ಒಂದು ಶಿಲ್ಪ ಇರುತ್ತೆ. ಅಂದರೆ ಒಳಭಾಗದಲ್ಲಿ ಯಾವ ಮೂರ್ತಿ ಇರುತ್ತೆ, ಆ ಮೂರ್ತಿಯ ಒಂದು ಶಿ ಚಿಕ್ಕದಾದ ಶಿಲ್ಪವನ್ನು ಇಲ್ಲಿ ಮಿನಿಯೇಚರ್ ಇಲ್ಲಿ ಕೆತ್ತನೆ ಮಾಡಿರ್ತಾರೆ. ನೋಡಿ, ಇದಿರುವಂಥದ್ದು ಬರೀ ಅರ್ಧ ಅಡಿ ಕೂಡ ಇಲ್ಲ ಇದು. ಅಷ್ಟು ಜಾಗದಲ್ಲಿ ಇಷ್ಟು ಕೆತ್ತನೆಯನ್ನ ಮಾಡಿದ್ದಾನೆ ನಮ್ಮ ಹೊಯ್ಸಳ ಶಿಲ್ಪಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನನ್ನ ಚಾನಲ್ನಲ್ಲಿ ಇದುವರೆಗೂ ಪ್ರಸಾರ ಇರುವಂಥ ನೂರಾರು ಪ್ರಾಚೀನ ಕಾಲದ ದೇವಸ್ಥಾನಗಳ ವಿಡಿಯೋಗಳು ಕೂಡ ನಿಮಗೆ ಕಾಣುತ್ತೆ. ನೋಡಿ, ಹೊಯ್ಸಳರ ಕಾಲದ ದೇವಸ್ಥಾನ ಅಂದರೆ ನಾವು ಬೇಲೂರು, ಹಳೇಬೀಡು, ಸೋಮನಾಥಪುರ ಅಂತ ಹೇಳ್ತೀವಿ. ತುಂಬ ಜನ ದೇವ ಮೂರು ಮೂರು ದೇವಸ್ಥಾನ ಅಷ್ಟೇ ಗೊತ್ತಿರುತ್ತೆ. ಆದರೆ ನಾನು ಇದುವರೆಗೂ ಸಾವಿರದ ಆರುನೂರು ದೇವಸ್ಥಾನಗಳನ್ನು ದಾಖಲು ಮಾಡಿದ್ದೀನಿ. ಅದರಲ್ಲೂ ಹೆಸರೇ ಕೇಳಿಲ್ದಿರೋ ಕೇಳಿಲ್ದಿರೋಂಥ ಊರುಗಳಲ್ಲಿ ಕೂಡ ಹೊಯ್ಸಳ ದೇವಸ್ಥಾನಗಳಿದ್ದಾವೆ. ನೋಡಿ, ಈ ವಿಡಿಯೋ ಮಾಡ್ತಾ ಇರೋದು ಕೂಡ ಅಂತ ಒಂದು ಅಜ್ಞಾತ ದೇವ ಹೊಯ್ಸಳ ದೇವಸ್ಥಾನವನ್ನು ಪರಿಚಯ ಮಾಡೋದಕ್ಕೆ ಮಾಡಿಕೊಡೋದಕ್ಕೋಸ್ಕರ. ಈ ಒಂದು ದೇವಸ್ಥಾನ ಇರೋದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಮಳಲಿ ಅನ್ನುವ ಒಂದು ಊರಿನಲ್ಲಿ. ನೋಡಿ, ಆ ಬೆಂಗಳೂರಿಂದ ಧರ್ಮಸ್ಥಳ ಮಂಗಳೂರು ಕಡೆಗೆ ಹೋಗ್ಬೇಕಾದ್ರೆ ಹೈವೇ ಇಲ್ಲೇ ಪಕ್ಕದಲ್ಲೇ ಹೈವೇ ಕಾಣಿಸುತ್ತೆ. ಹೈವೇ ಪಕ್ಕದಲ್ಲೇನೆ ಈ ಊರಿದೆ ಮಳಲಿ ಅಂತ. ಇಲ್ಲೊಂದು ಹೊಯ್ಸಳರ ಕಾಲದ ದೇವಸ್ಥಾನ ಇರೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಹಾಗೆ ಪಕ್ಕದಲ್ಲಿ ಆಲೆಬೇಲೂರು ಅಂತಿದೆ, ಅಲ್ಲಿ ವಾಸುದೇವನ ಒಂದು ವಿಗ್ರಹ ಸಿಕ್ಕಿತ್ತು ಹೇಮಾವತಿ ನದಿನಲ್ಲಿ. ಹಾಗೆ ಇಲ್ಲೇ ಪಕ್ಕದಲ್ಲಿ ಮಠಸಾಗರ ಅಂತಿದೆ, ಅಲ್ಲಿ ಯೋಗ ನರಸಿಂಹನ ಸ್ವಾಮಿ ದೇವಸ್ಥಾನ ಇದೆ. ಸೊ ಈ ಭಾಗದಲ್ಲಿರುವಂಥ ಕೆಲವೇ ಕೆಲವು ಹೊಯ್ಸಳ ದೇವಸ್ಥಾನಗಳು ಪ್ರಚಾರದ ಕೊರತೆ, ಮತ್ತೆ ಏನು ಇಲ್ಲೊಂದು ಬೋರ್ಡ್ ಇಲ್ಲ ಹೈವೇನಲ್ಲಿ, ಈ ಥರದ ಮಾಹಿತಿ ಕೊರತೆಯಿಂದ ನಮ್ಮ ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಏನು ಚಿಂತೆ ಬೇಡ, ಈ ಒಂದು ವಿಡಿಯೋದಲ್ಲಿ ಈ ಮಳಲಿಯ ಒಂದು ದೇವಸ್ಥಾನವನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಮಳಲಿ ಗ್ರಾಮದಲ್ಲಿ ತುಂಬಾ ಸುಂದರವಾದ ಪರಿಸರದಲ್ಲಿ ಇರುವಂಥ ಒಂದು ದೇವಸ್ಥಾನ ಇದು. ಇತ್ತೀಚೆಗಷ್ಟೇ ಈ ಒಂದು ದೇವಸ್ಥಾನ ಧರ್ಮಸ್ಥಳ ಟ್ರಸ್ಟ್ನವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಒಳಭಾಗದಲ್ಲಿ ಎಷ್ಟು ಸುಂದರವಾದ ಕೆತ್ತನೆಗಳಿದೆ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ಎರಡು ಆನೆಗಳ ಶಿಲ್ಪಗಳಿದೆ. ಬಳಪದ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥ ಆನೆಗಳ ಶಿಲ್ಪಗಳು. ಅದೇ ದುರದೃಷ್ಟವಶಾತ್ ಇದರ ಸೊಂಡಿಲುಗಳು ಮುರಿದೋಗಿದೆ, ಈ ವಿಗ್ರಹಗಳು ಭಗ್ನ ಆಗಿದ್ದಾವೆ. ಆದರೂ ಇಷ್ಟಾದರೂ ಉಳ್ಕೊಂಡಿದೆ ಅಂತ ಸಮಾಧಾನ ಪಟ್ಕೋಬೇಕು ನಾವು. ನೋಡಿ, ಎರಡು ಕಡೆ ಆನೆಗಳ ಶಿಲ್ಪಗಳಿದೆ. ಸೊ ಇದನ್ನು ನೋಡಿಕೊಂಡು ನಾವು ಒಂದು ಎರಡು ಮೆಟ್ಲು ಹತ್ತಿದ್ರೆ ಮೇಲ್ಭಾಗಕ್ಕೆ ನಮಗೆ ಈ ಮಳಲಿಯ ಮಲ್ಲೇಶ್ವರ ದೇವಸ್ಥಾನ ಕಾಣುತ್ತೆ. ಸ್ನೇಹಿತರೆ, ತುಂಬ ಈ ದೇವಸ್ಥಾನದ ತುಂಬ ಅಟ್ರಾಕ್ಟಿವ್ ಪೋರ್ಷನ್ ಏನಪ್ಪ ಅಂದರೆ ಇದು ಎಂಟ್ರೆನ್ಸು. ನೋಡಿ, ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಕೆಲವೇ ಅಂದರೆ ನಾನು ಇದುವರೆಗೂ ನೋಡಿರುವಂಥ ದೇವಸ್ಥಾನಗಳಲ್ಲಿ ಇಲ್ಲದೇ ಇರುವಂಥ ಕೆಲವು ವಿಶೇಷಗಳು ಈ ಒಂದು ದೇವಸ್ಥಾನದಲ್ಲಿ ನಾನು ನೋಡಿದೆ. ಅದನ್ನು ನಿಮಗೆ ಹತ್ತಿರದಿಂದ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಮಳಲಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರುವಂಥದ್ದು. ಮೊದಲಿಗೆ ನೋಡಿ, ಯಾವುದೇ ದೇವಸ್ಥಾನದಲ್ಲಿ ನಾವು ಆ ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿ ಮೇಲ್ಭಾಗದಲ್ಲಿ ಲಲಾಟ ಅಂತ ಹೇಳ್ತೀವಿ. ಆ ಲಲಾಟದಲ್ಲಿ ಈ ಒಂದು ಶಿಲ್ಪ ಇರುತ್ತೆ. ಅಂದರೆ ಒಳಭಾಗದಲ್ಲಿ ಯಾವ ಮೂರ್ತಿ ಇರುತ್ತೆ, ಆ ಮೂರ್ತಿಯ ಒಂದು ಶಿ ಚಿಕ್ಕದಾದ ಶಿಲ್ಪವನ್ನು ಇಲ್ಲಿ ಮಿನಿಯೇಚರ್ ಇಲ್ಲಿ ಕೆತ್ತನೆ ಮಾಡಿರ್ತಾರೆ. ನೋಡಿ, ಇದಿರುವಂಥದ್ದು ಬರೀ ಅರ್ಧ ಅಡಿ ಕೂಡ ಇಲ್ಲ ಇದು. ಅಷ್ಟು ಜಾಗದಲ್ಲಿ ಇಷ್ಟು ಕೆತ್ತನೆಯನ್ನು ಮಾಡಿದ್ದಾನೆ ನಮ್ಮ ಹೊಯ್ಸಳ ಶಿಲ್ಪಿ ಲಕ್ಷ್ಮೀ ನರಸಿಂಹ. ಎಲ್ಲ ಕೆತ್ತನೆ ಇಷ್ಟು ಜಾಗದಲ್ಲಿ ಮಾಡಿದ್ದಾರೆ, ತುಂಬ ಸುಂದರವಾಗಿರುವಂಥದ್ದು. ಹಾಗೆ ನಾನು ಹೇಳಿದೆ ಬೇರೆ ದೇವಸ್ಥಾನಗಳಲ್ಲಿ ಇಲ್ಲದೇ ಇರುವಂಥ ಕೆಲವು ವಿಶೇಷ ಈ ದೇವಸ್ಥಾನದಲ್ಲಿ ಇದೆ ಅಂತ ಹೇಳಿದೆ. ನೋಡಿ, ಎಂಟ್ರೆನ್ಸ್ನಲ್ಲಿ ಈ ರೀತಿಯ ಕೆತ್ತನೆಗಳು ನಾನು ಬೇರೆ ಯಾವ ದೇವಸ್ಥಾನದಲ್ಲಿ ಕೂಡ ನೋಡಲಿಲ್ಲ. ಸೊ ಇಲ್ಲಿ ಮಾತ್ರ ಆ ಥರ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿ ಕೃಷ್ಣನ ಕೃಷ್ಣನು ಕಾಳಿಂಗನನ್ನು ಮರ್ದನ ಮಾಡ್ತಾ ಇರುವಂಥದ್ದು, ಕಾಳಿಂಗ ಮರ್ದನ ಒಂದು ಕೆತ್ತನೆ ಇದೆ. ಹಾಗೆ ನಾವು ಈ ಭಾಗಕ್ಕೆ ಬಂದರೆ ಕೆಳಭಾಗದಲ್ಲಿ ಇಲ್ಲಿ ವೇಣುಗೋಪಾಲ, ಅಂದರೆ ವೇಣುಗೋಪಾಲ ಕೊಳಲನ್ನು ನುಡಿಸ್ತಾ ಇರಬೇಕಾದ್ರೆ ಎಲ್ಲ ಗೋಪಿಕೆಯರು, ಗೋಪಿಕಾ ಸ್ತ್ರೀಯರು, ಗೊಲ್ಲ ಬಾಲಕರು, ಪ್ರಾಣಿಗಳು ಎಲ್ಲ ತನ್ಮಯರಾಗಿ ಕೇಳ್ತಾ ಇರುವಂಥದ್ದು. ಸೊ ಇದು ಒಂದು ಕಂಬ. ಸೊ ಈ ಭಾಗದಲ್ಲಿ ಬಂದರೆ ಇಲ್ಲಿ ಕೂಡ ಒಂದು ಮಿನಿಯೇಚರ್ ಶಿಲ್ಪ ಇದೆ ನಮಗೆ. ಸೊ ಇದು ಗೋವರ್ಧನ ಗಿರಿಧಾರಿ, ಅಂದರೆ ಗೋವರ್ಧನ ಪರ್ವತವನ್ನು ಕಿರುಬೆರಳಲ್ಲಿ ಎತ್ತಿ ನಿಂತ್ಕೊಂಡಿರುವಂಥ ಕೃಷ್ಣ, ಎಲ್ಲರನ್ನ ಕಾಪಾಡ್ತಾ ಇರುವಂಥ ಕೃಷ್ಣ. ಸೊ ಈ ಭಾಗದಲ್ಲಿ ಅದೇ ಥರದ ಇನ್ನೊಂದು ಶಿಲ್ಪವಿದೆ. ಇದು ಉಗ್ರ ನರಸಿಂಹ, ಹಿರಣ್ಯಕಶಿಪುವನ್ನು ವಧಿಸ್ತಾ ಇರುವಂತಹ ಉಗ್ರ ನರಸಿಂಹನ ಒಂದು ಶಿಲ್ಪ. ಸೊ ಹಾಗೆ ನಮಗೆ ದೇವಸ್ಥಾನದ ಎರಡೂ ಕಡೆ ವೈಷ್ಣವ ದ್ವಾರಪಾಲಕರಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಆಶ್ಚರ್ಯ ಆಗಬಹುದು, ಇಷ್ಟೆಲ್ಲ ವೈಷ್ಣವ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಶಿಲ್ಪಗಳಿದ್ರೂ ಕೂಡ ಒಳಭಾಗದಲ್ಲಿ ನಮಗೆ ಶಿವಲಿಂಗ ಇದೆ. ಸೊ ಯಾಕೆಂದರೆ ಮೂಲದಲ್ಲಿ ಇಲ್ಲಿ ಒಂದು ವೈಷ್ಣವ ಮೂರ್ತಿ ಇತ್ತು, ಮತ್ತು ಇನ್ನೂ ಹಲವಾರು ಮೂರ್ತಿಗಳಿದ್ವು. ಅದನ್ನೆಲ್ಲ ಈಗ ಮೈಸೂರಿನ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ಇದೇ ಭಾಗದಲ್ಲಿ ಇದ್ದಂತಹ ಇನ್ನೂ ಒಂದು ಶಿವಲಿಂಗವನ್ನು ಈ ದೇವಸ್ಥಾನದಲ್ಲಿಟ್ಟು ಈಗ ಪೂಜೆಯನ್ನು ಮಾಡಲಾಗ್ತಾ ಇದೆ. ಸೊ ನೀವು ಒಳಭಾಗದಲ್ಲಿ ನೋಡ್ತಾ ಇರುವಂಥದ್ದು ಮಳಲಿಯ ಮಲ್ಲೇಶ್ವರ ಸ್ವಾಮಿ. ನೋಡಿ, ಒಳಭಾಗದಲ್ಲಿ ಕೂಡ ಆ ಪ್ರವೇಶ ದ್ವಾರ ಕೂಡ ತುಂಬ ಅದ್ಭುತವಾಗಿ ಸೂಕ್ಷ್ಮವಾದ ಕೆತ್ತನೆಗಳಿಂದ ಮಾಡಿರುವಂಥದ್ದು. ಹಾಗೆ ಮೇಲ್ಭಾಗದಲ್ಲಿ ನಾವು ಲಲಾಟ ಭುವನೇಶ್ವರಿ ಅಂತ ಕರಿತೀವಿ, ವಿತಾನ, ಅದು ಕೂಡ ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡಿ, ಎಷ್ಟು ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂಥ ಕೆತ್ತನೆಗಳು ನಮಗೆ ಅಲ್ಲಿ ಕಾಣುತ್ತೆ. ಹಾಗೆ ಗರ್ಭಗುಡಿಯ ಪ್ರವೇಶ ದ್ವಾರದ ಲಲಾಟದಲ್ಲಿ ಗಜಲಕ್ಷ್ಮಿಯ ಒಂದು ಶಿಲ್ಪ ಇದೆ. ಸ್ನೇಹಿತರೆ, ಈ ದೇವಸ್ಥಾನವನ್ನು ಧರ್ಮಸ್ಥಳ ಟ್ರಸ್ಟ್ನವರು ಜೀರ್ಣೋದ್ಧಾರ ಮಾಡಬೇಕಾದ್ರೆ ಪ್ರತಿಯೊಂದು ಭಾಗಕ್ಕೂ ನಂಬರ್ ಕೊಟ್ಟು ಇದನ್ನು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ವ್ಯವಸ್ಥಿತವಾಗಿ ಜೋಡಿಸಿ ಜೀರ್ಣೋದ್ಧಾರ ಮಾಡಿರುವಂಥದ್ದು. ನೀವು ಕೆಳಭಾಗದ ಅಧಿಷ್ಠಾನವನ್ನು ನೋಡಿದ್ರೆ ಆ ಅಧಿಷ್ಠಾನದ ಭಾಗ ಮೂಲ ದೇವಾಲಯದ ಭಾಗನೇ ಉಳಿಸ್ಕೊಂಡಿದ್ದಾರೆ. ಸೊ ಮೇಲ್ಭಾಗದಲ್ಲಿ ಮಾತ್ರ ಕೆಲವು ಹೋಗಿರೋ ಕಡೆ ಮಾತ್ರ ಕಲ್ಲುಗಳನ್ನು ಈ ಥರ ಚೇಂಜ್ ಮಾಡಿದ್ದಾರೆ. ಸೊ ದೇವಸ್ಥಾನ ಈ ರೀತಿಯಾಗೂ ಜೀರ್ಣೋದ್ಧಾರ ಆಗಿ ಉಳ್ಕೊಂಡಿದೆ. ಸೊ ಒಳಗಿನ ನೀವು ರಚನೆ ನೋಡಿದ್ರೆ ಎಷ್ಟು ಅದ್ಭುತವಾಗಿದೆ ಅಂತ. ಸೊ ದೇವಸ್ಥಾನದ ವಿಶೇಷ ಇನ್ನೊಂದೇನಪ್ಪ ಅಂದರೆ, ಈ ಭಾಗದಲ್ಲಿರುವಂತಹ ಕೆಲವು ಹೊಯ್ಸಳ ದೇವಸ್ಥಾನಗಳಿಗೆ ನವರಂಗದಲ್ಲಿ ಕಂಬಗಳೇ ಇಲ್ಲ. ಅಂದರೆ ಕಂಬಗಳ ಆಧಾರನೇ ಇಲ್ಲದೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥದ್ದು. ಸೊ ನಾವು ಸಕಲೇಶ್ಪುರದಿಂದ ಬಾಳುಪೇಟೆಗೆ ಬರಬೇಕಾದ್ರೆ ನಮಗೆ ಅಲ್ಲಿ ಸಿಂಗಾಪುರ ಅಂತ ಒಂದು ಊರು ಸಿಗುತ್ತೆ. ಆ ಊರಿನಲ್ಲಿ ಕೂಡ ಯೋಗ ನರಸಿಂಹನ, ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಕೂಡ ನವರಂಗದಲ್ಲಿ ಕಂಬಗಳಿಲ್ಲ. ಅಂದರೆ ಕಂಬಗಳ ಆಧಾರವೇ ಇಲ್ಲದೆ ಚಿಕ್ಕದಾದ ಒಂದು ದೇವಸ್ಥಾನವನ್ನು ಕಟ್ಟುವಂಥ ಪದ್ಧತಿ ಹೊಯ್ಸಳರ ಕಾಲಕ್ಕಿತ್ತು. ಹಾಗೆ ಬೃಹದಾಕಾರವಾಗಿರುವಂಥ ದೇವಸ್ಥಾನಗಳನ್ನು ಕಟ್ಟುವ ಪದ್ಧತಿ ಕೂಡ ಇತ್ತು. ಎಕ್ಸಾಂಪಲ್ ಬೇಲೂರು, ಹಳೇಬೀಡು. ನೋಡಿ, ಇದು ಒಳಭಾಗದಲ್ಲಿ ಮೂರ್ತಿಗೆ ಅಭಿಷೇಕ ಮಾಡಿರುವಂಥ ನೀರು ಹೊರಗಡೆ ಬರುವಂಥ ಒಂದು ಜಲಪ್ರಾಣಾಳ. ಸೊ ಇದು ಅಧಿಷ್ಠಾನ. ಸೊ ಇಷ್ಟೇ ಚಿಕ್ಕದಾದ ಒಂದು ದೇವಸ್ಥಾನ ಇದು. ಸೊ ಇಂಥ ದೇವಸ್ಥಾನವನ್ನು ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡಿ ಇಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದ ರಚನೆಯನ್ನು ನೋಡಿದ್ವಿ, ಒಳಭಾಗವನ್ನು ನೋಡಿದ್ವಿ. ಹಾಗೆ ದೇವಸ್ಥಾನದ ಅರ್ಚಕರಾಗಿರುವಂತಹ ಶ್ರೀ ನಂಜಪ್ಪನವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಇಷ್ಟು ಸುಂದರವಾಗಿರೋ ಒಂದು ದೇವಸ್ಥಾನ ಈ ಭಾಗದಲ್ಲಿ ಇದೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಾಂ ಹಾಂ
ನೋಡಿ, ಹೈವೇ ಪಕ್ಕದಲ್ಲೇ ಇದೆ.
ಹಾಂ
ಸ್ನೇಹಿತರೆ ನೋಡಿ, ನಾನು ಹೈವೇ ಅಂತ ಹೇಳಿದ್ದು ನೋಡಿ, ಸಕಲೇಶಪುರ ಬೈಪಾಸ್ ರೋಡ್ ಅದು. ಆ ರಸ್ತೆಗೆ ಬರೀ ಒಂದು ಐವತ್ತು ಮೀಟ್ರ್ ನೂರು ಮೀಟ್ರ್ ದೂರದಲ್ಲೇ ಈ ಒಂದು ದೇವಸ್ಥಾನ ಇದೆ. ಸರ್, ಇಷ್ಟು ಹತ್ತಿರದಲ್ಲಿದ್ದರೂ ತುಂಬ ಜನಕ್ಕೆ ಈ ಒಂದು ದೇವಸ್ಥಾನ ಗೊತ್ತಿಲ್ಲ. ಈ ದೇವಸ್ಥಾನ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಇತಿಹಾಸ, ಇದ್ರ ಇತಿಹಾಸ ಏನಾದರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಡಿ.
ಸರ್, ಈ ದೇವಸ್ಥಾನ ತುಂಬ ಒಂದು ಐನೂರು ವರ್ಷದ ಇತಿಹಾಸ ಇರೋ ದೇವಸ್ಥಾನ. ಇದು ಶಿಥಿಲ ಅವಸ್ಥೆಗೆ ಬಂದು ನಿಂತಿತ್ತು. ಧರ್ಮಸ್ಥಳದವ್ರು ನೋಡಿ ಜೀರ್ಣೋದ್ಧಾರ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಊರಿನಿಂದ ಇಷ್ಟು ಹಾಕಬೇಕು ನೀವು, ಇನ್ನು ಉಳಿದಿದ್ದೆಲ್ಲ ನಾವು ಪ್ರಾಚ್ಯವಸ್ತು ಸಂಗ್ರಹದಿಂದ ತಗೊಬಿಟ್ಟು ಒಂದು ಹತ್ತು ಲಕ್ಷದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಊರಿನವ್ರು ಎರಡು ಲಕ್ಷ ಹಾಕಿದ್ವಿ, ಇನ್ನು ಉಳಿದಿದ್ದ ಧರ್ಮಸ್ಥಳದ ಮತ್ತು ಪ್ರಾಚ್ಯವಸ್ತು ಸಂಗ್ರಹದವರು ಹಾಕಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ಜೀರ್ಣೋದ್ಧಾರ ಆದಮೇಲೆ ಪ್ರತಿನಿತ್ಯ ಪೂಜೆ ನಡೀತಾ ಇದೆ. ಅದಕ್ಕೂ ಮುಂಚೆ ಎಲ್ಲ ಸೋರೋದು, ಬಂದವರೆಲ್ಲ ನೋಡಿ ಓ ಸೋರ್ತಾ ಇದೆಯಲ್ಲ ಅಂತ ಹೇಳಿ ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಪ್ರತಿನಿತ್ಯ ಭಕ್ತಾದಿಗಳು ಬರ್ತಾರೆ ಊರಿನವರು. ಮತ್ತು ಇಲ್ಲಿ ಯಾರು ಅಷ್ಟು ಶ್ರೀಮಂತರ ಇಲ್ಲದೇ ಇರೋ ಕಾರಣ ದೇವಸ್ಥಾನಗಳಲ್ಲಿ ಯಾವತ್ತೋ ಒಂದಿನ ಅಮಾವಾಸ್ಯೆ ಹುಣ್ಣಿಮೆಲಿ ಮಾತ್ರ ಅಭಿಷೇಕ ಆಗುತ್ತೆ. ಮತ್ತು ನವರಾತ್ರಿಲಿ ಒಂದು ಹತ್ತು ದಿನ ರುದ್ರಾಭಿಷೇಕ ಎಲ್ಲ ಆಗುತ್ತೆ. ಅದು ಬಿಟ್ಟರೆ ಕಾರ್ತಿಕ್ ಮಾಸದಲ್ಲಿ ನಾಲ್ಕು ದಿನ ಅಭಿಷೇಕ ಇರುತ್ತೆ. ಮತ್ತು ಪ್ರತಿದಿನ ಬರೀ ಪೂಜೆ ಅಷ್ಟೇ ಇರುತ್ತೆ. ಮತ್ತು ಇನ್ನೆಲ್ಲ ಸುಗ್ಗಿ ಆಗುತ್ತೆ ಆವಾಗ ಮೇ ತಿಂಗಳಲ್ಲಿ. ಆವಾಗ ಒಂದು ಸ ಪೂಜೆ ಬಿಟ್ಟರೆ ಮತ್ತಿನ್ನೆಲ್ಲ ಮಾಮೂಲಿ ದಿನನಿತ್ಯ ಪೂಜೆ ಅಷ್ಟೇ.
ಸೊ ದಿನನಿತ್ಯ ಪೂಜೆ ನಡೆಸ್ಕೊಂಡ್ ಬರ್ತಾ ಇದ್ದೀರಾ, ತುಂಬ ಸಂತೋಷ ಸರ್.
ಪೂಜೆ ಅಂತ ನಡೆಸ್ತಾ ಇದ್ದೀವಿ.
ಸರ್, ಇದು ಇಲ್ಲಿ ಮೂಲ ವಿಗ್ರಹ ಅದು ಮತ್ತೆ ಇನ್ನು ಬೇರೆ ವಿಗ್ರಹಗಳೆಲ್ಲ?
ಮೂಲೆ ಮತ್ತು ವಿಷ್ಣು ವಿಗ್ರಹ, ಗಣಪತಿ ವಿಗ್ರಹ, ಬಸವಣ್ಣ ಮತ್ತು ಹಾವಿನ ವಿಗ್ರಹ ಎಲ್ಲ ಇತ್ತು. ಅದನ್ನೆಲ್ಲ ಪ್ರಾಚ್ಯವಸ್ತು ಸಂಗ್ರಹದವರು ಭಿನ್ನವಾಗಿದ್ದವು, ಪೂಜೆ ಮಾಡಬಾರ್ದು ಅಂತೇಳಿ ಎಲ್ಲ ಅವ್ರು ತಗೊಂಡು ಹೋದರು. ಇನ್ನು ಈಶ್ವರ ಮತ್ತು ಬಸವಣ್ಣನ ಮಾತ್ರ ಡೈಲಿ ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ.
ಸರಿ ಸರ್, ತುಂಬ ತುಂಬ ಸಂತೋಷ, ತುಂಬ ಒಳ್ಳೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಬ್ಬ ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತೀನಿ. ಇವರು B V Ravishankar ಅಂತ.
B V Ravishankar.
ಸ್ನೇಹಿತರೆ, ಇವರು ನಾವು ಲಾಸ್ಟ್ ಟೈಮ್ ಕೇರ್ಪೇಟೆ ಕಡೆ ಒಂದು ಟ್ರಿಪ್ ಮಾಡಿದ್ವಿ. ಅದೇ ರಾಷ್ಟ್ರೀಯ ಗ್ರಾಮೀಣ ವಿಕಾಸ ಕೇಂದ್ರ ಅನ್ನೋರು ಆಯೋಜನೆ ಮಾಡಿದಂಥ ಒಂದು ಟ್ರಿಪ್ಪು. ಆ ಟ್ರಿಪ್ನಲ್ಲಿ ನಮ್ಮ ಜೊತೆ ಬಂದಿದ್ರು. ಸರ್, ತುಂಬ ಸಂತೋಷ ಇವತ್ತು ಈ ದೇವಸ್ಥಾನಕ್ಕೆ ನೀವು ನನ್ನ ಕರ್ಕೊಂಬಂದಿದ್ದು. ಸರೇ ಕರ್ಕೊಂಬಂದರು ಅವ್ರ ಕಾರಲ್ಲಿ. ಸರ್ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಸೊ ಶಶಿಧರ್ ಸರ್ ಹೇಳ್ದಂಗೆ ನನ್ನ ಹೆಸರು ರವಿಶಂಕರ್ ಅಂತ. ಸೊ ಭಾಳಷ್ಟು ಏನೋ ಹೊಯ್ಸಳ ದೇವಸ್ಥಾನದ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ನಮಗೂ ಇಂಟ್ರೆಸ್ಟ್ ಆಗಿತ್ತು. ನಾವು ಭಾಳಷ್ಟು ದೇವಸ್ಥಾನಗಳನ್ನು ಕರ್ಕೊಂಡೋಗಿ ಎಲ್ಲ ನೋಡಿಸಿದ್ದಾರೆ. ಆದರೆ ಏನಪ್ಪ ಅಂದರೆ ನಮಗೆ ನಮ್ಮ ಪರಿಸರದಲ್ಲಿ ನಮ್ಮ ಅಕ್ಕಪಕ್ಕ ಇರುವ ದೇವಸ್ಥಾನಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಎಸ್ಪೆಷಲಿ ಹೊಯ್ಸಳ ಆರ್ಕಿಟೆಕ್ಚರ್ ದೇವಸ್ಥಾನಗಳು ಹಾಸನ ಜಿಲ್ಲೆನಲ್ಲಿ ಜಾಸ್ತಿ ಬರುತ್ತೆ. ಆದರೆ ಹಾಸನ ಜಿಲ್ಲೆ ಅಂದರೆ ಸಕಲೇಶಪುರ ಇರ್ಬೋದು, ಆ ಬೇಲೂರು ಇರ್ಬೋದು, ಅರಸಿನ ಸುಮಾರು ಜಾಗಗಳಲ್ಲಿ ದೇವಸ್ಥಾನಗಳಿದೆ. ಆದರೆ ಸಕಲೇಶಪುರದಲ್ಲೂ ಕೂಡ ಕೆಲವಾರು ದೇವಸ್ಥಾನಗಳಿದೆ. ಹೊಯ್ಸಳ ಶೈಲಿನಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳು ಪೂಜೆ ಮಾಡ್ಕೊಂಡ್ ಬಂದಿರೋದು. ಆದರೆ ಏನು ಅಂದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. Sakleshpur is a gate to the Western Ghats, Malenadu Malenadu ಭಾಗ. ಆದರೆ ಇಲ್ಲಿ ಸುಂದರ ಪರಿಸರನೂ ಇದೆ. ಪರಿಸರದ ಜೊತೆಗೆ ಈ ತರ ವಿಶಿಷ್ಟವಾದ ದೇವಸ್ಥಾನಗಳು ಇದೆ. ಆದರೆ ಬ ಬಹಳಷ್ಟು ಜನಕ್ಕೆ ಮಾಹಿತಿ ಇಲ್ಲ. ನಾನು ಇದ್ರ ಮೂಲಕ ಕೇಳ್ಕೊಳ್ಳೋದೇನು ಅಂದ್ರೆ, ಆಡಳಿತ ನಡೆಸುವ ಸರ್ಕಾರಗಳು ಅಥವಾ ಲೋಕಲ್ ಡಿ ಸಿ ಮತ್ತು ಎ ಸಿ ಅವರು, ಪ್ರವಾಸೋದ್ಯಮ ಇಲಾಖೆಯವರು ಇಂಥ ದೇವಸ್ಥಾನಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟು, ಆ ಇಲ್ಲೇ ಹೈವೇ ಪಕ್ಕದಲ್ಲೇ ಬರುತ್ತೆ ಇದು, ಬಹಳ ಹತ್ರದಲ್ಲೇನೆ ಇದೆ. ಆ, ಇಲ್ಲಿಂದ ಮುಂದ್ಗಡೆ ಹೋದ್ರೆ ಹಾಲೆ ಬೇಲೂರು ಅಂತ ಇನ್ನೊಂದು ದೇವಸ್ಥಾನ ಬರುತ್ತೆ. ಈ ಎರಡು ದೇವಸ್ಥಾನನ ಅಟ್ಲೀಸ್ಟ್ ಮೇನ್ ರೋಡಲ್ಲಿ ಒಂದು ಬೋರ್ಡ್ ಹಾಕಿ ಆ ಹೊಯ್ಸಳ ವಾಸ್ತುಶಿಲ್ಪದ ದೇವಸ್ಥಾನಗಳಿಗೆ ಭೇಟಿ ಕೊಡೋದು ಅಂತ ಒಂದು ಸ್ಥಳಗಳಿಗೆ ಭೇಟಿ ಕೊಡಿ ಅಂತ ಹೇಳಿದ್ರೆ ಬಹಳಷ್ಟು ಪ್ರವಾಸಿಗರು, ಲಕ್ಷಾಂತರ ಮಂದಿ ಓಡಾಡ್ತಾರೆ ರೋಡಲ್ಲಿ. ಅವರು ಕೂಡ ಬಂದು ಇಲ್ಲೆಲ್ಲ ನೋಡ್ಕೊಂಡು ಅದನ್ನ ಇದನ್ನ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಒಂದೆರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ. Thank you.
ಸ್ನೇಹಿತರೆ, ಈ ಮಳಲಿ ಗ್ರಾಮಸ್ಥರಾದಂತಹ ಶ್ರೀ ಪ್ರೇಮ್ ಕುಮಾರ್ ಬಿಜಿ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮೂರಲ್ಲಿ ಇಷ್ಟು ಸುಂದರವಾಗಿರೋ ಒಂದು ಈಶ್ವರನ ದೇವಸ್ಥಾನ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಈ ದೇವಸ್ಥಾನ ಹೆಚ್ಚಾಗಿ ಪ್ರಚಾರಕ್ಕೆ ಬರಬೇಕು ಮತ್ತು ಈ ದೇವಸ್ಥಾನವನ್ನು ನೀವು ಬಹಳಷ್ಟು ವರ್ಷಗಳಿಂದ ನೋಡಿರ್ತೀರ. ಸೊ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ತಿಳಿಸ್ಕೊಡಿ.
ನಾನು ಪ್ರೇಮ್ ಕುಮಾರ್ ಅಂತ ಶಿಕ್ಷಕರು. ನಾವಿಲ್ಲೇ ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ. ಹಾಗಾಗಿ ನಾವು ಚಿಕ್ಕ ವಯಸ್ಸಿನಲ್ಲೂ ನಮ್ಮ ನಮಗೇನು ಸ್ವಲ್ಪ ಒಂದು ಐದು ಆರು ವರ್ಷದಿಂದ ಹುಡುಗರ ಹುಡುಗ ಹುಡುಗರು ಇದ್ದಾಗಿಂದಲೂ ಕೂಡ ನಮಗೆ ಈ ದೇವಸ್ಥಾನಕ್ಕೆ ಪೂಜೆ ಪುರಸ್ಕಾರಗಳಿಗೆ ಬರ್ತೀವಿ. ಜಾಸ್ತಿ ಕಾರ್ತಿಕ ಪೂಜೆ ಎಲ್ಲ ಆಗುತ್ತೆ. ಮತ್ತು ಪ್ರತಿಯೊಂದು ಪೂಜೆ ಪುರಸ್ಕಾರಗಳನ್ನು ನಮ್ಮ ಅರ್ಚಕರಾದ ನಂಜುಂಡು ಎಂ ಪಿ ಅಂತಿದ್ದಾರೆ, ಅವರು ಮಾಡ್ತಾರೆ. ಹಾಗೆ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದು ಹೊಯ್ಸಳ ಕಾಲದ ಪುರಾತನ ಕಾಲ, ಪುರಾತನ ಕಾಲದಂತೂ ದೇವಾಲಯ. ಹಿಂದೆ ಹೀಗಿರಲಿಲ್ಲ, ಸ್ವಲ್ಪ ಅಭಿವೃದ್ಧಿಪಡಿಸಿದೆ.
ಇಲ್ಲಿ ಒಳಗಡೆ ಸುಮಾರು ನೋಡಿದ್ರೆ ಬೇಲೂರು ಹಳೆಬೀಡು ದೇವಸ್ಥಾನ ಥರ ಕೆತ್ತನೆ ಎಲ್ಲ ಇದೆ. ಅದೇ ರೀತಿ ಅವರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ವಿಷ್ಣುವರ್ಧನ್ ಅವರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಪುರಾತನ ಕಾಲದ ಇತಿಹಾಸ ಇರ್ತಕ್ಕಂಥ ಒಂದು ದೇವಾಲಯ. ಇದು ಟೂರ್ ಮ್ಯಾಪಲ್ಲಿ ಕೂಡ ಎಂಟ್ರಿ ಇದೆ, ಅಲ್ಲಿ ನೀವು ಗೂಗಲ್ ಸರ್ಚ್ ಮಾಡಿ ಬರ್ಬೋದು. ಇಲ್ಲ ನಾವು ಅಲ್ಲಿ ಬೋರ್ಡ್ ಹಾಕಿರ್ತೀವಿ ನಮ್ಮ ಎಂಟ್ರೆನ್ಸಲ್ಲಿ, ನಮ್ಮ ಮಳಲಿ ಊರಿನ ಪ್ರಮುಖ ರಸ್ತೆಯಲ್ಲಿ, ಬೈಪಾಸಿಂದ ನಿಯರ್ ಇರುತ್ತೆ. ಬಂದು ಇಲ್ಲಿ ಇರ್ತಕ್ಕಂಥ ಒಂದು ಕಲೆಯನ್ನು ನೀವು ನೋಡಿ ಅನುಭವಿಸ್ಬೋದು. ಹಾಗೆ ನಾವು ಅಕಸ್ಮಾತ್ ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಮಳೆ ಅಕಸ್ಮಾತ್ ಮೇ ತಿಂಗಳಾದರೂ ಬರಲಿಲ್ಲ ಅಂದರೆ ಇದು ಮಳೆ ಮಲ್ಲೇಶ್ವರ ಅಂತ ನಮ್ಮ ಈ ದೇವಾಲಯದ್ದು. ನಾವು ಪೂಜೆ ಪುರಸ್ಕಾರವನ್ನು ಜೋರಾಗಿ ಮಾಡಿ ಅನ್ನದಾನ ಮಾಡಿದಾಗ ಮಾರನೇ ದಿನನೇ ಅಥವಾ ಅವತ್ತೇ ಕೂಡ ಮಳೆ ಬರ್ತಕ್ಕಂಥ ಒಂದು ಚರಿತ್ರೆ ಇದೆ ನಮ್ಮ ಈ ಮಳೆ ಮಲ್ಲೇಶ್ವರದ ಮಳಲಿ ಗ್ರಾಮದಲ್ಲಿರ್ತಕ್ಕಂಥ ದೇವಾಲಯದಲ್ಲಿ. ಯಾಕೆಂದರೆ ಹಿಂದೆ ಪುರಾತನ ಕಾಲದಿಂದಲೂ ನಮ್ಮ ತಾತ ತಂದೆ ತಂದೆಯವರ ಕಾಲದಿಂದಲೂ ಇದು ನಂಬಿಕೊಂಡು ನಾವು ಶಿವರಾತ್ರಿ ಹಬ್ಬ ಇರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಊರಿನವರೆಲ್ಲ ಸೇರಿ ನೆರವೇರಿಸ್ತೀವಿ.
ಸರ್, ಅದು ಬಿಟ್ಟರೆ ಮತ್ತೆ ಈ ದೇವಸ್ಥಾನ ಅಂದರೆ ತುಂಬ ದುಸ್ಥಿತಿಯಲ್ಲಿದ್ದು ಆಮೇಲೆ ಈಗ ಜೀರ್ಣೋದ್ಧಾರ ಆಗಿದೆ.
ದುಸ್ಥಿತಿನಲ್ಲಿ ಇತ್ತು. ಹಾಗೆ ಹೆಗಡೆಯವರು, ಧರ್ಮಸ್ಥಳ ಹೆಗಡೆಯವರಿಂದ ಸ್ವಲ್ಪ ನಮಗೆ ಅನುದಾನ ಬಂತು. ಹಾಗೆ ಊರಿನವರು ಎಲ್ಲ ಸೇರಿ ಹಾಕಿ ಸ್ವಲ್ಪ ಹಳೆ ಕಾಲದ್ದು ಇದೆಲ್ಲ ಗೋಡೆ ಎಲ್ಲ ಜ ಕಲ್ಲೆಲ್ಲ ಹಾಗೆ ಹೀಗೆ ಇಟ್ಟಿದ್ರು, ಜಾರಿತ್ತು.
ಹ್ಞೂ ಹ್ಞೂ
ಅದನ್ನೆಲ್ಲ ಒಂದು ಶಿಲ್ಪಕಲೆಗಳನ್ನು ಕಲಾ ಕಲೆಗಾರನ ಕರ್ಕೊಬಂದು ಅವ್ರ ಹತ್ರ ಮತ್ತೆ ಪುನರ್ನಿರ್ಮಾಣ ಮಾಡಿಸಿ ಪುನರಾಗಿ ಇದನ್ನು ಪ್ರಾರಂಭ ಮಾಡಿದ್ವಿ. ಇತ್ತು ಹೀಗೆ ಹೇಗಿತ್ತು ಹಾಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾಂ, ಸರಿ ಸರಿ.
ಆಮೇಲೆ ಎಲ್ಲ ಊರವರು, ಸ್ಥಳೀಯರು ಮತ್ತು ಇದು ಧರ್ಮಸ್ಥಳದ ಹೆಗ್ಡೆಯವರು ಅವರೆಲ್ಲ ಒಂದು ಇದಕ್ಕೆ ಒಂದು ಕೈ ಹಾಕಿ ಸಪೋರ್ಟ್ ಮಾಡಿ ಒಂದು ಒಳ್ಳೆಯ ದೇವಾಲಯ ಇವತ್ತು ಆಗಿ ನಿಂತಿದೆ.
ತುಂಬ ತುಂಬ ಸಂತೋಷ ಸರ್, ಇಂಥ ಒಂದು ದೇವಸ್ಥಾನ ನಾವು ಉಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸೋಣ. ಮಕ್ಕಳೇ ಹಾಯ್ ಹೇಳಿ. Hi. <laughs> Okay, thank you sir. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಸಕಲೇಶಪುರ ತಾಲೂಕು ಮಳಲಿಯ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನವನ್ನು. ನೀವು ಬೆಂಗಳೂರಿಂದ ಧರ್ಮಸ್ಥಳ ಸಕಲೇಶಪುರಕ್ಕೆ ಏನಾದರೂ ಬಂದರೆ ದಯವಿಟ್ಟು ಮಳಲಿಯ ಈ ಒಂದು ದೇವಸ್ಥಾನವನ್ನು ನೋಡೋದು ಮರಿಬೇಡಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಮಠಸಾಗರ ಅಂತಿದೆ, ಅಲ್ಲೂ ಕೂಡ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಮತ್ತು ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಹಾಲೆಬೇಲೂರು ಅಂತ ಇದೆ, ಅಲ್ಲಿ ನದಿನಲ್ಲಿ ಸಿಕ್ಕಿದಂಥ ಒಂದು ವಿಗ್ರಹ ಇದೆ, ಹೊಯ್ಸಳರ ಕಾಲದ್ದು. ಆ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ. ಈ ದೇವಸ್ಥಾನವನ್ನು ಕೂಡ ನೋಡ್ಬೋದು. ಹಾಗೆ ನೀವು ಹಾಸನಿಂದ ಮುಂದೆ ಬರಬೇಕಾದ್ರೆ ಆಲೂರು ಕಡೆಗೆ ಅಲ್ಲಿ ಎಡಗಡೆಗೆ ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಸಿಂಗಾಪುರ ಅಂತಿದೆ, ಅಲ್ಲೂ ಕೂಡ ಹೊಯ್ಸಳರ ಕಾಲದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಒಂದು ಈಶ್ವರನ ಸ್ವಾಮಿ ದೇವಸ್ಥಾನ ಇದೆ. ಹಾಗೆ ಆಲೂರು ಸುತ್ತಮುತ್ತ ಕೂಡ ಒಂದಷ್ಟು ಹೊಯ್ಸಳರ ಕಾಲದ ದೇವಸ್ಥಾನಗಳಿದೆ. ಸೊ ನೀವೇನಾದರೂ ಹೊಯ್ಸಳ ಪ್ರೇಮಿಗಳಾಗಿದ್ರೆ ಈ ಎಲ್ಲ ದೇವಸ್ಥಾನಗಳನ್ನ ಈ ಭಾಗಕ್ಕೆ ಬಂದರೆ ಖಂಡಿತ ನೋಡಬಹುದು. ಹಾಗೆ ಈ ಪರ್ಟಿಕ್ಯುಲರ್ಗೆ ಈ ಒಂದು ದೇವಸ್ಥಾನವನ್ನ ನೋಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಅಷ್ಟು ಸುಂದರವಾದ ಕೆತ್ತನೆಗಳಿರುವಂಥ ಒಂದು ದೇವಸ್ಥಾನ, ನಂಗಂತೂ ತುಂಬ ಇಷ್ಟ ಆಯಿತು. ಸೊ ಹೀಗೆ ನೋಡ್ತಾ ಇರಿ ನನ್ನ just just Kannadiga YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆ ಕೂಡ ಶೇರ್ ಮಾಡಿ. ನಮಸ್ಕಾರ.